ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ಕುಕನೂರು ಪೊಲೀಸ್ ಠಾಣೆಯ ಪಿಎಸ್‌ಐ ಗುರುರಾಜ್ ಟಿ ಅವರು ದಲಿತ ಸಮಾಜದ ಮುಖಂಡನ ಮೇಲೆ ಹಲ್ಲೆ ಮಾಡಿದ ಆರೋಪದ ಹಿನ್ನೆಲೆಯಲ್ಲಿ ದಲಿತ ಸಂಘಟನೆಗಳ ಮುಖಂಡರು ಮಂಗಳವಾರ ರಾತ್ರಿ ಪೊಲೀಸ್ ಠಾಣೆ ಎದುರು ಪ್ರತಿಭಟನೆ ನಡೆಸಿದರು. ಮಾಹಿತಿಯ ಪ್ರಕಾರ, ಕೊಪ್ಪಳ ಜಿಲ್ಲೆ ಯಲಮಗೇರಿ ಗ್ರಾಮದ ಗಾಳೆಪ್ಪ ಹಿರೇಮನಿ ಎಂಬುವರು ತಮ್ಮ ಸಂಬಂಧಿಕರ ದಾಂಪತ್ಯ ಜಗಳ ಬಗೆಹರಿಸಲು ಕುಕನೂರು ಠಾಣೆಗೆ ಬಂದಿದ್ದರು. ಈ ವೇಳೆ ಪಿಎಸ್‌ಐ ಗುರುರಾಜ್ ಟಿ ಅವರ ಸಮ್ಮುಖದಲ್ಲಿ ಜಗಳದ ವಿಚಾರ ಹೇಳುತ್ತಿದ್ದಾಗ ಪಿಎಸ್‌ಐ ಅವರು ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿದ್ದಾರೆಂದು ಗಾಳೆಪ್ಪ ಆರೋಪಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಸ್ಥಳದಲ್ಲೇ ಮಾತಿನ ಚಕಮಕಿ ಉಂಟಾಗಿ ಬಳಿಕ ದಲಿತ ಸಂಘರ್ಷ ಸಮಿತಿಯ ಮುಖಂಡರು ಮತ್ತು ಕಾರ್ಯಕರ್ತರು ಠಾಣೆ ಎದುರು ಧರಣಿ ನಡೆಸಿದರು. ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ಸಿಪಿಐ ಮೋನೇಶ್ ಪಾಟೀಲ್ ಹಾಗೂ ಡಿವೈಎಸ್ಪಿ ಮುತ್ತಣ್ಣ ಸವರ್ಗೋಳ್ ಅವರ ಪ್ರತಿಭಟನಾಕಾರರನ್ನು ಸಮಾಧಾನಪಡಿಸಲು ಯತ್ನಿಸಿದರು. ದಲಿತ ಮುಖಂಡರು ಪಿಎಸ್‌ಐ ಅವರನ್ನು ತಕ್ಷಣ ಅಮಾನತು ಮಾಡಬೇಕೆಂದು ಪಟ್ಟು ಹಿಡಿದರು. ಸ್ಥಿತಿ ಗಂಭೀರವಾಗುತ್ತಿದ್ದಂತೆ ಕೊಪ್ಪಳ ಜಿಲ್ಲಾ ಎಸ್ಪಿ ಸಾಹೇಬರು ಸ್ಥಳಕ್ಕೆ ಆಗಮಿಸಿ ಘಟನೆಯ ಸಿಸಿಟಿವಿ ದೃಶ್ಯಾವಳಿಗಳನ್ನು ಪರಿಶೀಲಿಸಿದರು. ಪಿಎಸ್‌ಐ ಅವರ ವರ್ತನೆ ಅನಾಚಾರವಾಗಿದ್ದನ್ನು ದೃಢಪಡಿಸಿದ ಬಳಿಕ ಎಸ್ಪಿ ಅವರು ಮೇಲಾಧಿಕಾರಿಗಳೊಂದಿಗೆ ಚರ್ಚಿಸಿ ಪಿಎಸ್‌ಐ ಗುರುರಾಜ್ ಟಿ ಅವರನ್ನು ತಕ್ಷಣ ಅಮಾನತು ಮಾಡುವ ನಿರ್ಧಾರ ಕೈಗೊಂಡರು. ಎಸ್ಪಿ ಅವರ ಭರವಸೆ ಮೇರೆಗೆ ದಲಿತ ಮುಖಂಡರು ತಮ್ಮ ಧರಣಿ ಮುಗಿಸಿ ಸ್ಥಳ ತೊರೆದರು.
ಇದನ್ನ ಅರ್ಥ ಮಾಡ್ಕೊಳ್ರಿ, ಅಡ್ಮಿಟೆಡ್ ಫ್ಯಾಕ್ಟ್ ಇದು. ಅವರು ವಿಷಾದ ವ್ಯಕ್ತಪಡಿಸ್ಯಾರ, ಸಿಸಿಟಿವಿ ಫುಟೇಜ್ ವೀಕ್ಷಣೆ ಮಾಡ್ಯಾರ, ಕೃತ್ಯ ನಡೆದಿದೆ, ಅಲ್ಲೇ ಆಗಿದೆ ಅಂತ ಅಡ್ಮಿಟ್ ಮಾಡ್ಕೊಂಡಾರ. ಸರ್ ಅಡ್ಮಿಟ್ ಮಾಡ್ಕೊಂಡಿರೋದ್ರಿಂದ ನಮಗೆ ತನಿಖೆ ಮತ್ತು ಯಾವುದೇ ಇನ್ವೆಸ್ಟಿಗೇಷನ್ ಅಗತ್ಯ ಇಲ್ಲ. Already investigation was done sir ಪ್ರಕಾರ. ಯಾಕಂದ್ರೆ ದೃಶ್ಯಾವಳಿಯಲ್ಲಿ ಈಗಾಗಲೇ ದಾಖಲು ಕೂಡ ಆಗಿದೆ. ಸರ್ ಹೇಳಿರೋದು ಕಾನೂನಿನ ಪ್ರಕಾರ ಎಸ್ಸಿ ಎಸ್ಟಿ ದೌರ್ಜನ್ಯ ಕಾಯ್ದೆ ಅಡಿಯಲ್ಲಿ ದೂರು ಬಂದ ತಕ್ಷಣ ಇವರು ಸಿಸಿಟಿವಿ ಪರಿಶೀಲನೆ ಮಾಡ್ಯಾರ. ಪರಿಶೀಲನೆಯಲ್ಲಿಯೂ ಸತ್ಯಾಂಶ ಕಂಡು ಬಂದಿದೆ. ಇಲ್ಲಿ ಬಂದು ನಾವು ಅಪಾಲಜಿ ಕೇಳೋದು ಅಥವಾ ಇನ್ನೇನಾದ್ರೂ ಮಾಡೋದಾದ್ರೆ, ಹಾಗಾದ್ರೆ ಇನ್ನೊಂದು ದೌರ್ಜನ್ಯ ಮಾಡ್ತಾರ, ಬಡಿತಾರ, ಅಪಾಲಜಿ ಕೇಳ್ತಾರ. ಅಕಸ್ಮಾತ್ ನಾನು ಅಮಾಯಕ ಆಗಿದ್ರೆ ಒಂದ್ ಸುಳ್ಳು ಕೇಸ್ ಹಾಕ್ತಾರ. ಹಾಗಾದ್ರೆ ಇದಕ್ಕೆ ಕೊನೆ ಯಾವಾಗ? ಈ ಕೇಸ್ ಇವತ್ತು ಎಫ್ಐಆರ್ ಆಗ್ಬೇಕು. ನಮ್ದು ಎರಡೇ ಬೇಡಿಕೆ, ಎರಡೇ ಬೇಡಿಕೆ ನೋಡಿ, ಎರಡೇ ಬೇಡಿಕೆ. ಒಂದು ಎಫ್ಐಆರ್ ಆಗ್ಬೇಕು, ಸಸ್ಪೆನ್ಷನ್ ಆಗ್ಬೇಕು. ಆಲ್ರೆಡಿ ನಮ್ಮ ಒಬ್ಬ ಸ್ನೇಹಿತರು ಈಗ ಪರಮೇಶ್ವರ್ ಗೃಹ ಮಂತ್ರಿಗಳಿಗೆ ನಿರಂತರವಾಗಿ ಸಂಪರ್ಕದಲ್ಲಿದ್ದಾರೆ. ಅವ್ರ ಸಂಪರ್ಕ ಬಂದ್ರೆ ಕೂಡಲೇ ಕೂಡ ಇದು ರಾಜ್ಯ ಮಟ್ಟದಲ್ಲಿ ಕೂಡ ಹೋರಾಟವನ್ನು ನಾವು ಹಮ್ಮಿಕೊಳ್ಬೇಕಾಗುತ್ತೆ. ಕೆಲವರ ವೈಯಕ್ತಿಕ ಹಿತಾಸಕ್ತಿಗಳಿಗೆ ಇಂತಹ ದೌರ್ಜನ್ಯಕ್ಕೊಳಗಾದಂಥ ವ್ಯಕ್ತಿಗಳ ಮೇಲೆ ಯಾವುದೇ ರೀತಿಯಿಂದ ಅನ್ಯಾಯವಾಗಬಾರ್ದು. ನಾವೆಲ್ಲರೂ ಕೂಡ ಆರ್ಥಿಕವಾಗಿ ಸ್ಥಿತಿವಂತರಿದ್ದೀವಿ, ಯಾವುದೇ ಆಮಿಷಕ್ಕೂ ಬಲಿಯಾಗಬಾರ್ದು. ಇಂಥ ಬಸವಾದಿ ಶರಣ ವ್ಯಕ್ತಿಗೆ ಅನ್ಯಾಯ ಆಗಿದೆ ಅಂದ್ರೆ ನಮ್ಗೆ ಎರಡೇ ಬೇಡಿಕೆ, ಮಾನ್ಯ ಡಿವೈಎಸ್ಪಿ ಸಾಹೇಬರ ಒಪ್ಕೊಂಡ್ರ ಪ್ರಕಾರನೇ ತನಿಖೆ.
ನಮಸ್ಕಾರ, ನಾನು ಹಿರೇಮನಿ ಗಾಳಪ್ಪ ಅಂತೇಳಿ KPCC ರಾಜ್ಯ ಕಾರ್ಯದರ್ಶಿಗಳು, ಕಾರ್ಮಿಕ ವಿಭಾಗ. ನಾನು ಕುಕ್ನೂರು ಪೊಲೀಸ್ ಸ್ಟೇಷನ್ಗೆ ನನ್ನ ಸಂಬಂಧಿಕರ ಒಂದು ವಿಷಯಕ್ಕೆ ಬಂದಿದ್ದೆ. ಅಲ್ಲಿ ಬಂದ ಸಂದರ್ಭದಲ್ಲಿ ನನ್ನ ಸಂಬಂಧಿಕರಿಗೆ ನ್ಯಾಯ ಕೊಡಿಸಿ ಅಂತೇಳಿ PSS ಅವರಿಗೆ ಹೇಳಿದಾಗ ಅವರು ನೇರವಾಗಿ ನನ್ನ ಕುತ್ತಿಗೆ ಪಟ್ಟಿಗೆ ಹಿಡಿದು, ನೀವೆಲ್ಲ 500 ರೂಪಾಯಿಗೋಸ್ಕರ ಚಿಲ್ಲರೆ ಕೆಲಸ ಮಾಡುವ ಮಾದಿಗ ಸುಳೆ ಮಕ್ಕಳು ನೀವೆಲ್ಲ, ನಿಮ್ಮ ಬಗ್ಗೆ ನನಗೆ ಗೊತ್ತದ, ರಾಜ್ಯಾದ್ಯಂತ ನೀವು ಏನು ಮಾಡ್ತೀರ ಅಂತ ಹಲ್ಕ ಕೆಲಸ ಮಾಡ್ತೀರ ಅನ್ನೋದು ಗೊತ್ತದ ನನಗೆ, ನಿಮ್ಮಿಂದ ನಾವೇನು ಪಾಠ ಮಾಡೋಕ್ಕಾಗಿಲ್ಲ ಅಂತೇಳಿ ನನಗೆ ಜಾತಿ ನಿಂದನೆ ಮಾಡಿ, ನನಗೆ ಅಲ್ಲಿ ಕ್ಯಾಮ್ರಾ ಕೂಡ ಇದೆ, ನೋಡ್ಬೋದು ನೀವು. ನನಗೆ ಸಿಕ್ಕಾಪಟ್ಟೆ ಬಡದು ಬಟ್ಟೆ ಹೇಗೆ ಒಗಿತಾರೋ ಆ ಥರನೂ ಕೂಡ ನನಗೆ ಹಿಂಸೆ ಕೊಟ್ಟರು. ಈ ಥರ ಎದಿಮ್ಯಾಗ ಹಿಡ್ಕೊಂಡು ಸಿಕ್ಕಾಪಟ್ಟೆ ಹೊಡೆದ್ರು. ಮತ್ತು ನನಗೆ ತಲೆಗೆ ಸಿಕ್ಕಾಪಟ್ಟೆ ಹೊಡೆದಿದ್ದಾರೆ. ತುಂಬ ಪೇನ್ ಆಗ್ತಾಯಿದೆ ನನಗೆ, ಡಿಪ್ರೆಷನ್ಗೆ ಹೋಗೋ ರೀತಿಯಲ್ಲಿ ಆಗ್ತಿದೆ. ಈಗ ಜಸ್ಟು ಆಸ್ಪತ್ರೆಯಲ್ಲಿ ತೋರಿಸ್ಕೊಂಡು ಬಂದು ಒಂದು ಇಂಜೆಕ್ಷನ್ ಮಾಡಿದ್ದಾರೆ ಮೇಡಮ್ ಅವರು. ಇವಾಗ ಸ್ವಲ್ಪ ಸುಧಾರಿಸ್ಕೊಂತಿದ್ದೀನಿ. ಇಲ್ಲೆಲ್ಲ ತುಂಬ ಪೇನ್ ಆಗ್ತಿದೆ, ಕೈ ಎತ್ತಕ್ಕಾಗ್ತಾ ಇಲ್ಲ, ಆ ಥರ ಬಡಿದಿದ್ದಾರೆ. ನಾವಿಲ್ಲಿ ಕರ್ನಾಟಕದಲ್ಲಿದ್ದೀವೋ ಏನು ಬೇರೆ ರಾಜ್ಯದಲ್ಲಿದ್ದೀವೋ ಬೇರೆ ದೇಶದಲ್ಲಿದ್ದೀವೋ ಅಂತಂದೇಳಿ ನಂಗೆ ಫೀಲ್ ಆಗ್ತಾಯಿದೆ. ಇಂಥ ಒಬ್ಬ ಅಧಿಕಾರಿಗಳು ಏನೋ ಪೊಲೀಸ್ ರಕ್ಷಣೆ ಮಾಡ್ತಾ ಇದ್ದಾರೋ ಅಥವಾ ಏನೋ ಸಾಮಾನ್ಯ ಜನರನ್ನೇನು ನರ ಬಲಿ ಮಾಡ್ತಾ ಇದ್ದಾರೋ ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ತುಂಬ ನೋವಾಗುತ್ತೆ. ಇವರು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇರೋದಕ್ಕೆ ಇವರು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಅವಮಾನ ಮಾಡ್ತಾ ಇದ್ದಾರೆ ಇವರು.
ಅವ್ರ CCTV footage ಅನ್ನು ಈಗಾಗಲೇ ವೀಕ್ಷಣೆ ಮಾಡಿ ಬಂದಿರಬೇಕು ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ದಯಮಾಡಿ ನಾವೇನಿಗೆಲ್ಲ ಹೇಳಿದಿವಲ್ಲ ಅದನ್ನೆಲ್ಲ ಅವರ ಅಧಿಕಾರಿಗಳು ಕೂಡ ಅವ್ರಿಗೆ ಹೇಳಿರ್ತಾರ ಅಂತ ನಾನು ಕೂಡ ಭಾವಿಸ್ತಾ, ಸರ್ ಏನ್ ಹೇಳ್ತಾರ ಅದನ್ನ ಕೇಳೋಣ, ನಂತರದಲ್ಲಿ ತೀರ್ಮಾನ ತಗೊಳ್ಳೋಣ. ಏನಿಲ್ಲ ಸರ್, ಏನಿಲ್ಲ ಸರ್. ಗಾಳಪ್ಪ ಹಿರೇಮನಿ ಅಂತೇಳಿ ಒಬ್ಬ ಸಂತ್ರಸ್ತ, ಆತ ಹೋರಾಟಗಾರ, ಆಮೇಲೆ ಕರ್ನಾಟಕ ರಾಜ್ಯ ಪ್ರದೇಶ ಕಾಂಗ್ರೆಸ್ ಕಾರ್ಮಿಕ ಘಟಕದ ಕಾರ್ಯದರ್ಶಿ ಸರ್, ಕೊಪ್ಪಳ ಜಿಲ್ಲೆಯ ದಲಿತ ಮುಖಂಡನಾಗಿದ್ದಾನೆ. ಒಂದು ತಳಕಲ್ ಗ್ರಾಮದ ಕೌಟುಂಬಿಕ ವ್ಯಾಜ್ಯದ ಸಂಬಂಧ ಆತ ಏನ್ ಮಾಡಿದಾನೆ, ಠಾಣೆಗೆ ಬಂದಿದ್ದಾನೆ ಬಗೆಹರಿಸಲಿಕ್ಕೆ. ಮತ್ತೆ ಅವ್ರು ಏನ್ ಮಾಡಿದಾರೆ ಅಂದ್ರೆ ಸಮೂಹ ಯಾವ್ದದು ಸಖಿ ಒಂದು ಗುಂಪಿನೊಳಗೆ ಬಂದಿದ್ದಾರೆ. ಆ ಸಖಿ ಸೆಂಟರ್ ಮೂಲಕ ಬಂದಿದ್ದಾನೆ ಸರ್. ಬಂದಾಗ ಇವ್ರ ಮಧ್ಯೆ ಅವ್ರ ಮಧ್ಯೆ ಒಂದು ನೋಡಿ ಸರ್, ಅವನು ಈ ರೀತಿ ಕೃತ್ಯ ಎಸಗಿದ್ದಾನೆ ಆತಂದ ಹೇಳ್ಬಿಡ್ತಾನೆ, ಪಾಪ ಬಹಳ ಆತಂಕದಾಗ ಆಗ್ಬಿಟ್ಟಾನ. ಹಾಗಾಗಿ ಏನಾಗೈತೆ ಅಂದ್ರೆ ಸರ್, ಅಲ್ಲಿ ಸ್ವಲ್ಪ ಈತ ಇದನ್ನ ಮಾಡಿ PSI ಸಾಹೇಬ್ರಿಗೆ ಬಂದು ವಿನಯ ಮಾಡ್ಕೊಂಡ ಸರ್, ಅವ್ನು ಕರೆಸಿ ಈ ರೀತಿ ಇದನ್ನ ಮಾಡಿದಾನೆ, ಅವ್ನು ಸ್ವಲ್ಪ ತಿದ್ದಿ ಬುದ್ಧಿ ಹೇಳಿ ಸರ್ ಅಂತ ಹೇಳಿದಾನೆ. ಬುದ್ಧಿ ಹೇಳಂದಾಗ ನನಗೆ ಗೊತ್ತಿದೆ, ನನಗೆ ಪಾಠ ಮಾಡ್ಲಿಕ್ಕೆ ಬರಬೇಡ, ನಾನು ಏನ್ ಮಾಡ್ಬೇಕಂತ ನನಗೆ ಗೊತ್ತಿದೆ ಅಂತ ಹೇಳಿ ಇವ್ರು ಹೇಳಿದ್ದಾರೆ ಸರ್. ಹಂಗೆಲ್ಲ ವೇಟ್ ಸರ್, ಸಾಹೇಬರಿದ್ದಾರೆ, ಸಾಹೇಬರು ಕೂಡ ಇಲ್ಲಿ ಇದನ್ ಮಾಡಿದ್ದಾರೆ. ಹಾಗಾಗಿ ಸರ್ ಒಂದೇನಂದ್ರೆ ಅವರು ಕೇಳಿದಾರೆ ಸರ್, ನಾನು ಕೂಡ ಸ್ಟೇಟ್ ಸೆಕ್ರೆಟರಿ ಇದ್ದೀನಿ ಕಾರ್ಮಿಕ ಘಟಕಕ್ಕೆ, ಆಮೇಲೆ ದಲಿತ ಮುಖಂಡಿದ್ದೀನಿ, ನೀವು ಆ ರೀತಿ ವರ್ತಿಸಬೇಡಿ ಸರ್ ಅಂತ ಹೇಳಿದ್ದಾರೆ. ಅದಾದ್ಮೇಲೂ ತುಂಬಾ ಅವೇಚ್ಛವಾಗಿ ಜಾತಿಯ ಹಿಡಿದುಕೊಂಡು ಆತನನ್ನ ಬಡಿದು ಈತ ಹೇಳುವ ಪ್ರಕಾರನೇ ಮಾನ್ಯ DSP ಸಾಹೇಬರ ಮುಂದೆ ಪಾಪ ಆತ ಹೇಳಿದಾನೆ, ಅದು ಎಲ್ಲವೂ ದಾಖಲಾಗಿದೆ ದೃಶ್ಯಾವಳಿಗಳಲ್ಲಿ. ಆತ ಹೇಳಿದ್ರ ಪ್ರಕಾರ ಬಟ್ಟೆ ಒಗಿತಕ್ಕಂಥ ರೀತಿನಲ್ಲಿ ಈತನ ಎತ್ತೆತ್ತು ಒಗೆದಿದ್ದಾರೆ. ಇದು ನಾವು ಕರ್ನಾಟಕ ರಾಜ್ಯದಲ್ಲಿ ಸುಭಿಕ್ಷ ಪೊಲೀಸ್ ಅಂದ್ರೆ ನಮಗೆ ಅತ್ಯಂತ ಗೌರವ ಇದೆ ಸರ್. ಇಲಾಖೆ ಬಗೆಗೆ, ಇಲಾಖೆಯಲ್ಲಿ ಸೇವೆ ಸಲ್ಲಿಸಿದವರ ಬಗ್ಗೆ ಅಪಾರ ಗೌರವ ಇದೆ, ದಕ್ಷ ಆಡಳಿತಗಾರರಿದ್ದಾರೆ. ಅಂಥದ್ರಲ್ಲಿ ಈ ರೀತಿಯಾಗಿ ಇವರು ಕ್ರೂರ, ಮೃಗಕ್ಕಿಂತ ಹೆಚ್ಚು ಕ್ರೂರವಾಗಿ ಏನಾದ್ರು ವರ್ತಿಸಿದ್ರೆ ಮಾನವ ಹಕ್ಕಿನ ಉಲ್ಲಂಘನೆ ಆಗುತ್ತೆ sir. Each and every person will have right sir, single rights. ಇಲ್ಲಿ ನಾವು ಬದುಕ್ತಕ್ಕಂಥ ಹಕ್ಕಿದೆ, ನಾವು ಕೇಳ್ತಕ್ಕಂಥ ಹಕ್ಕಿದೆ. ಈ ಎಲ್ಲಾ ಹಕ್ಕುಗಳನ್ನು ಉಲ್ಲಂಘನೆ ಮಾಡಿ ಕಾನೂನು ಪ್ರಕಾರ ಇದೇನಾದ್ರೂ ತಪ್ಪಾಗಿದ್ರೆ ಅವ್ರು ಕ್ರಮ ಕೈಗೊಳ್ಳಿ. ಆದ್ರೆ ಹಲ್ಲೆ ಮಾಡುವ ಅಧಿಕಾರ ಯಾರು ಕೊಟ್ರು ಸರ್? ನೀವ್ ಹೇಳ್ಬೇಕಾಗ್ತದೆ ನೆಕ್ಸ್ಟ್. ಆಮೇಲೆ ಇಷ್ಟೆಲ್ಲ ಆಗಿದ್ಮೇಲೆ ಅವ್ರಿಗೆ ರಕ್ತ ಬರಂಗ್ ಬಾರಿಸಿದ್ದಾರೆ, ತಲೆ ತಲೆ ಗುದ್ದಿದ್ದಾರೆ, ಆಮೇಲೆ ಶರ್ಟ್ ಹರಿದಿದ್ದಾರೆ, ನೀನೇನ್ ಮಾಡ್ಕೊಳ್ತೀಯ ಅಂತ ಹೇಳಿದ್ದಾರೆ. ಮಹಾಂತೇಶ್ ಅಂತ ಹೇಳಿ ನಾವು ವಕೀಲರು, ಯಲಬುರ್ಗಾ ವಕೀಲರ ಸಂಘದ ಪ್ರಧಾನ ಕಾರ್ಯದರ್ಶಿ ಇದ್ದೀನಿ ಸರ್. ಹಾಗಾಗಿ ನನ್ನ ಸಮುದಾಯದ ಒಬ್ಬ ವ್ಯಕ್ತಿಗೆ ಅನ್ಯಾಯವಾದಾಗ ನಾವು ಹೋರಾಟವನ್ನ ಕಾನೂನುಬದ್ಧವಾಗಿಯೂ ಮಾಡ್ತೇವೆ, ಬೀದಿಯಲ್ಲಿಳಿದು ಕೂಡ ಮಾಡ್ತೇವೆ ಸರ್. ಹಾಗಾಗಿ ಆತನಿಗೆ ಆಗಿರ್ತಕ್ಕಂಥ ಅನ್ಯಾಯಕ್ಕೆ CCTV footage ಅನ್ನ DSP ಅವರು ವೀಕ್ಷಣೆ ಮಾಡಿದ್ದಾರೆ ಮತ್ತು ಅವರು ಖೇದವನ್ನು ವ್ಯಕ್ತಪಡಿಸಿದ್ದಾರೆ. ಅಲ್ಲಿ ನೋಡಿ, ಖೇದವನ್ನು ವ್ಯಕ್ತಪಡಿಸಿ ವಿಷಾದವಾಗಿ ವ್ಯಕ್ತಪಡಿಸಿದ ಮೇಲೆ ಅದು ದಾಖಲು ಕೂಡ ಆಗಿದೆ. ಎಲ್ಲರೂ ಕೂಡ ದಾಖಲು ಮಾಡಿದ್ರೆ ಇವತ್ತು ದೃಶ್ಯ ಮಾಧ್ಯಮದಲ್ಲಿ ಕೂಡ ದಾಖಲಾಗಿದೆ. ಇವತ್ತು ಅಡ್ಮಿಟೆಡ್ ಆಗಿದ್ಮೇಲೆ ಯಾಕೆ ನೀವು ವಿಳಂಬ ಧೋರಣೆ ಅನುಸರಿಸ್ತೀರಿ ಮತ್ತೆ ಪೊಲೀಸ್ ವ್ಯವಸ್ಥೆಯ ಬಗ್ಗೆ ಯಾಕೆ ಸಾರ್ವಜನಿಕರಲ್ಲಿ ಸಂಶಯ ಉಂಟು ಮಾಡೋ ರೀತಿ ಮಾಡ್ತೀರಿ ಅಂತಕ್ಕಂಥದ್ದೇ ನಮ್ಮ ಪ್ರಶ್ನೆ ಆಗಿದೆ ಸರ್.
ಇಷ್ಟೊತ್ತಿನ ನಾನು ರಜೆಯಲ್ಲಿದ್ದೆ, ಈಗ ಅಲ್ಲಿಂದ ಎದಕ್ಕೆ ಬಂದೆ, ಅದಕ್ಕೆ ನನಗೆ ಇನ್ಫಾರ್ಮ್ ಮಾಡಿ.
SP ಸಾಹೇಬ್ ಮಾತಾಡ್ತಾರೆ. ಹಲೋ ಮೇಡಮ್, ಮೇಡಮ್ ಈಗ SP ಸಾಹೇಬ್ರ ಮುಂದೆ ನಾವು ಇಲ್ಲಿ ಇರ್ತಕ್ಕಂಥ ಘಟನೆ ಬಗ್ಗೆ ಸಂಪೂರ್ಣವಾಗಿ ವಿವರವನ್ನು ಹೇಳಿದ್ವಿ ಮೇಡಮ್. SP ಸಾಹೇಬರು ಕೂಡ ಈಗ ಅದನ್ನು ನಮ್ದು ಎಲ್ಲವನ್ನ ಅತ್ಯಂತ ಮೌನದಿಂದ ಆಲಿಸಿದ್ದಾರೆ. ಈಗ ಅವರು ಮಾತಾಡಕತ್ತಾರೆ ಮೇಡಮ್. ಹಾಗಾಗಿ ನಂತರದಲ್ಲಿ ತಮಗೆ ಮಾಡ್ಬೋದು ಅಥವಾ ತಾವೇನಾದ್ರೂ ನಮಗೆ ಎಲ್ಲ ಬಹಿರಂಗವಾಗಿ ಸಸ್ಪೆನ್ಷನ್ ಇಮೇಲ್ ಕಳಿಸ್ತೀವಿ ಅಂದ್ಬಿಟ್ರೆ ನಾವು ಇವಾಗ ಈಗ ಹೋರಾಟವನ್ನು ಕೂಡ ಹಿಂದೆ ಸರಿತಕ್ಕಂಥ ಪ್ರಯತ್ನ ಮಾಡ್ತೀವಿ. Yes madam, yes, yes madam, thank you, thank you so much madam. ಹಾಂ ಮೇಡಮ್, ಅಲ್ಲ ಈಗ ನಮ್ಮ ಹೋರಾಟಗಾರರು ಏನು ಹೇಳ್ತಾರಂದ್ರೆ ಇಮಿಡಿಯೇಟ್ಲಿ ಯಾವ take action madam, because ಅವರು ಇಲ್ಲಿ ಕೂತಿರ್ತಾರೆ. ಪಾಪ ಒಬ್ಬ ದಲಿತ ಮುಖಂಡಿಗೆ ಆಗಿರ್ತಕ್ಕಂಥ ಅನ್ಯಾಯ ಮೇಡಮ್ ಇದು. ಈಗ ಸಸ್ಪೆನ್ಷನ್ ಅನ್ನ ನಮ್ಮ ಇಮೇಲ್ ಕಳಿಸ್ಬಿಡಿ ಮೇಡಮ್, ನಾವೆಲ್ಲರನ್ನೂ ನಮ್ಮ ಹೋರಾಟಗಾರರಿಗೆ ಒಂದು ಸಾಂತ್ವನ ಹೇಳಿ FIR ಅನ್ನ ನೀವು ಇನ್ನೊಂದೆರಡು ಮೂರು ದಿನ ಟೈಮ್ ತಗೊಂಡು ಮಾಡಿ.
Please, please madam, please madam, send it fast through email. Definitely we all very happy. ಇಲ್ಲೇ ಇದಾರೆ, ಇಲ್ಲೇ ಇದಾರೆ ಮೇಡಮ್.
ಹಾಂ, ಎಸ್, ಮಾತಾಡಿ. Yes, they are doing. Yes, I will. Yes, yes, no ma'am. Yes, yes ma'am, yes, yes, no ma'am. ಹೌದು. Yes ma'am, yes, yes ma'am, yes ಮಾಡ್ತೀನಿ. ಕಳೆ ಕೊಡಿ ಮೇಡಮ್.
ಮೇಡಮ್ ಮಾತಾಡ ಮೇಡಮ್.
ಮೇಡಮ್ ನಮಸ್ಕಾರ. ಹಾಂ, ನಮಸ್ಕಾರ. ತುಂಬ ಧನ್ಯವಾದಗಳು ಮೇಡಮ್. ಇಲ್ಲ ಮೇಡಮ್, ಇಡೀ ನಮ್ಮ ಸಮುದಾಯನೇ ಇಲ್ಲಿ ಇದೆ ಮೇಡಮ್. ಈ ಪ್ರೆಸೆಂಟ್ ಇಮಿಡಿಯೇಟ್ಲಿ ಆಗಿಬಿಡಲಿ ಮೇಡಮ್ ಇಂಜೆಕ್ಷನ್. ದಯವಿಟ್ಟು ನಮಗೊಂದು ಸಹಾಯ ಮಾಡಿಬಿಡಿ ಮೇಡಮ್. ಅವರ ಇಮಿಡಿಯೇಟಾಗಿ ಆ್ಯಕ್ಷನ್ ತಗೊಳ್ಳಿ. ಇಡೀ ಇಡೀ ನಮ್ಮ ಸಮುದಾಯ ಎಲ್ಲ ಧರಣಿ ಕೂತಿದ್ದಾರೆ. ನೀವು ಆ್ಯಕ್ಷನ್ ತೊಗೊಂಡಿದ್ದೀವಿ ಅಂತ ಕಾಪಿ ನಮ್ಗೆ ನಮ್ಮ ಈಗ ಜಸ್ಟ್ ಮಾತಾಡಿದ್ರಲ್ಲಿ ವಕೀಲರು ಅವ್ರಿಗೆ ಹಾಕ್ಬಿಡಿ. ನಾವು ಇಮಿಡಿಯೇಟಾಗಿ ಧರಣಿ ಕ್ಯಾನ್ಸಲ್ ಮಾಡಿಕೊಂಡು ನಾವು ಹೊರಡ್ತೀವಿ. ಇಲ್ಲ ಮೇಡಮ್, ಯಾಕಂದ್ರೆ ನನಗೆ ಆಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ ನಾನು ಮಾತಾಡ್ತಿದ್ದೀನಿ, ನಾ ಹೇಳ್ತಾ ಇದ್ದೀನಿ ಮೇಡಮ್, ತುಂಬ ನೋವು ಆಗ್ತಿದೆ.
ಗಾಳೆಪ್ಪರ.
ಇಡೀ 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 ರಾಜ್ಯವೇ ತುಂಬಾ ನೋಡ್ತಾ ಇದೆ, ಇಡೀ ರಾಜ್ಯವೇ ನೋಡ್ತಾ ಇದೆ. ಆಗಿರ್ತಕ್ಕಂಥ ನನ್ನ ಮೇಲೆ ದೌರ್ಜನ್ಯ ಇಡೀ ದೇಶ ನೋಡ್ಲಿ, ಗೊತ್ತಾಗಲಿ. ನಮ್ಮ ರಾಜ್ಯದಲ್ಲಿ, ಅದು ನಮ್ಮ ಕರ್ನಾಟಕದಲ್ಲಿ ಒಂದು ಕೊಪ್ಪಳದ ಹಿಂದುಳಿದಿರ್ತಕ್ಕಂಥ ಜಿಲ್ಲೆಯಲ್ಲಿ ಒಂದು ಕುಕ್ನೂರು ಪೊಲೀಸ್ ಸ್ಟೇಷನ್ನಲ್ಲಿ ಒಬ್ಬ ಪೊಲೀಸ್ ಅಧಿಕಾರಿ ಒಬ್ರು ಇದ್ರು ಅಂತಂದೇಳಿ ಗೊತ್ತಾಗ್ಲಿ, ಎಲ್ಲರಿಗೂ ಗೊತ್ತಾಗ್ಲಿ. ಅಲ್ರಿ ಮೇಡಮ್ ಅವರ, ಅಂದ್ರೆ ನಾನು ನಿಮ್ಗೆ ಮನವಿ ಸಲ್ಲಿಸ್ತೀನಿ. ರಕ್ಷಣೆ ಕೊಡ್ಬೇಕಾಗಿರ್ತಕ್ಕಂಥ ಒಬ್ರು ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾರಂತಂದ್ರೆ ಇದು ಯಾವ ಅನ್ಯಾಯ ಮೇಡಮ್?
ಹಲೋ ಹಲೋ, ಬಂದ್ ತಡಿ, ಬಂದ್ ತಡಿ ಸ್ವಲ್ಪ
ಇದು ಇದು ಆಗ್ಬೇಕು ಮೇಡಮ್.
ಒಂದು 5 ನಿಮಿಷ ತಡಿ, ಬಂದು 5 ನಿಮಿಷ ಅಂತ.
ಇದು ಅವ್ರಿಗೆ ಖಂಡಿತ ಅವ್ರಿಗೆ ಶಿಕ್ಷೆ ಆಗ್ಲಿ, ಅವ್ರಿಗೆ ಅದು ಗೊತ್ತಾಗ್ಲೇಬೇಕು. ಇದು ಇದರಲ್ಲಿ ದಯವಿಟ್ಟು ಬೇಡ, ಇದರಲ್ಲಿ ಬೇರೆ ಇದು ಬೇಡ ಮೇಡಮ್.
5 ನಿಮಿಷ ತಡಿ, ಬಂದು.
ಅವ್ರಿಗೆ ದಯವಿಟ್ಟು ಅವ್ರಿಗೆ ಏನು ಶಿಕ್ಷೆ ಹಾಂ ಇವತ್ತಲ್ರಿ ಈ ಕ್ಷಣ ಬಂದ್ಬಿಡ್ರಿ ಮೇಡಮ್ ಅವರ, ನಾವು ಧರಣಿ ವಾಪಸ್ ಮಾಡ್ತೀವಿ. ಇಡೀ ನಮ್ಮ ಸಮುದಾಯ ಇಲ್ಲಿ ಕೇಳ್ತಾ ಇದೆ ಮೇಡಮ್ ಅವರ.
ಅವ್ರ ಸ್ಪೀಕರ್ ಬಿಡ್ರಿ, ಎಲ್ಲರಿಗೂ ಹೇಳಂತ
ಸ್ಪೀಕರ್ ಬಿಟ್ಟಿದ್ದೀವಿ ಮೇಡಮ್. ಇಡೀ ನಮ್ಮ ಸಮುದಾಯ ಐತಿ ಇಲ್ಲಿ, ನೀವು ಹೇಳಿ, ನಾವು ಇಮಿಡಿಯೇಟ್ ಆಗಿ ಧರಣಿನ ಕ್ಯಾನ್ಸಲ್ ಮಾಡ್ತೀವಿ, ನಿರ್ಧಾರ ಮಾಡ್ತೀವಿ ಮೇಡಮ್ ಅವರ.
ನೀವ್ ಹೇಳಂತ ನಿರ್ಧಾರ ಮಾಡ್ತಾರೆ, ನಿರ್ಧಾರ ಮಾಡ್ತಾರೆ, ಹೇಳಲ್ಲ.
ನಾನು ಪೊಲೀಸ್ ಡಿಪಾರ್ಟ್ಮೆಂಟ್ನವ್ರು ಎಲ್ಲರೂ ಪರಿಚಯ ಸರ್ ನನಗೆ.
ತಡ್ರಿ ಒಂದ್ ನಿಮಿಷ.
ಮತ್ತೆ ನಾನೇನಂದ್ರೆ ಸರ್, ನನ್ನ ಬಗ್ಗೆ ನೀವು ಕೇಳ್ರಿ, ನಿಮ್ಮ ಡಿಪಾರ್ಟ್ಮೆಂಟ್ನವ್ರನ್ನ ಕೇಳಿ ಸರ್ ನಾನು ಅಂತಂದೆ. ಸಾಹೇಬ್ರ, ನಿಮ್ಮ ಡಿಪಾರ್ಟ್ಮೆಂಟ್ನವ್ರು ನಂಗೆ ಭಾಳ ಕ್ಲೋಸ್ ಅದಾರ ಸರ್, ನಿಮ್ಮ ಡಿಪಾರ್ಟ್ಮೆಂಟ್ನವ್ರು ಕೇಳಿ ಅಂತಂದೆ. ಏ ಬೋಸುಡಿ ಮಗನ, ನೀನು 500 ರೂಪಾಯಿ ಗಿರಾಕಿ ಸುಳೆ ಮಗ, ನೀನು ನಿಂದು ಗೊತ್ತಿಲ್ಲ ನನಗೆ, ಯಾವ ಊರ್ಲೇ ನಿಂದು ಬೋಸುಡಿ ಮಗನ, 500 ರೂಪಾಯಿ ಲೇ ಮಾದಿ ಸುಳೆ ಮಕ್ಕಳು ನೀವು ಗೊತ್ತಿಲ್ಲ ನಾನು 500 ರೂಪಾಯಿ ಹಿಂಗ ಅಂದ್ರಿ. 500 ರೂಪಾಯಿ ಸಲುವಾಗಿ ನೀನು ಹಿಂಗತ್ತೆ ಬಂದಿ ಅನ್ನೋದು ಗೊತ್ತಿಲ್ಲ ನನಗೆ. ಅವ್ರ ಮೇಡಮ್ ಅವ್ರ ಕೈ ಮುಗಿತೀನಿ ಸರ್, ಅವ್ರನ್ನ ಬಡಿಬೇಡ್ರಿ ಅಂತಂದೇಳಿ ಅಂತಾರ್ರಿ. ಅವ್ರ ಮೇಡಮ್ ಅವ್ರು ಅಂತಾರ್ರಿ. ಇನ್ನೊಬ್ರು ಬಾಪುಗೌಡ್ರು ಅಂತೇಳಿ ಅವ್ರ ಮಗ PSI ಇದಾರಂತ್ರಿ, ಅವರು ಬಂದಿದ್ರು ಸರ್. ಅವರು ಕೈ ಮುಗಿತಾರ್ರಿ. ಏ ಈ ಸುಳೆ ಮಗನ್ ಗೊತ್ತೈತಿ, 500 ಸುಳೆ ಮಕ್ಳು 500 ಕೊಟ್ರೆ ಈ ಸುಳೆ ಮಕ್ಳು ಹೇಳಕ್ ಬರ್ತಾರೆ ಇವ್ರು. ಇವನ್ ಆಕಾರ ನೋಡಿ, ಇವನು ಬೋಸುಡಿ ಮಗ ಇವ, ಇವನ್ ಮಾತು ಕೇಳ್ಬೇಕಾ ನಾನು? ಸರ್, ಇದುವರೆಗೆ ಒಬ್ಬ ವ್ಯಕ್ತಿ ನಾನು ಏನು ಮಾತಾಡಿದಂಥ ವ್ಯಕ್ತಿ ಅಲ್ಲ. ಇವರು ಭಾಳ ತುಚ್ಛವಾಗಿ ಮಾತಾಡಿದ್ರು, ಜಾತಿ ಬಚ್ಚಿ ಮಾತಾಡಿ ತದನಂತರ ನನಗೆ ಭಾಳ ಹಿಂಸೆ ಕೊಟ್ರು ಸರ್. ನಾನು ಉಳಿದದ್ದು ದೊಡ್ಡಗಾದ್ರಿ, ನಾನು ಚಕ್ರ ಬಂದು ಬಿದ್ದೀನಿ ರೀ ನೆಲಕ್ಕೆ, ಆದ್ರೂ ಒದ್ರಿ ಸರ್ ಬಂದು ಪ್ಯಾಕನ ಒದಿತಾರ್ರಿ. ಮತ್ತೆ ಏ ಎದಳ ಬೋಸುಡಿ ಮಗ, ನಿನಗೇನು ಶಂಟ ಆಗತ್ತೆ ಅಂತ ಅಂತಾರೆ. ನೀವು ಅಷ್ಟು ಸರ್ ನೋಡ್ರಿ ಸರ್, ಕ್ಯಾಮ್ರಾದವ್ ನೋಡ್ರಿ ಸರ್, ವಿಚಾರ ಮಾಡ್ರಿ ಸರ್, ನಾನು ಬಡಿಬೇಡ್ರಿ ನನ್ನ ಬಗ್ಗೆ. ಲೇ ಗೊತ್ತೈತೆ ಲೇ, ನೀನು 500 ರೂಪಾಯಿ ಗಿರಾಕಿ ಸುಳೆ ಮಕ್ಳು ಅನ್ನೋದು ಗೊತ್ತೈತೆ ನನಗೆ, ಹಿಂಗ ಅಂತಾರೆ ಸರ್. ನನಗೆ 500 ರೂಪಾಯಿ ಗಿರಾಕಿ ಅಂತಂದೇಳಿ ಅಂತಾರಲ್ರಿ, ಅದನ್ನ ಸಾಬೀತ ಪಡ್ತಾರೆ ಒಬ್ಬರ ಕಡೆಯಿಂದ. ಈಗ ನಮ್ಮ ಇರ್ಕಲ್ಗಡಪ್ಪ, ನಮ್ದು ಇರ್ಕಲ್ಗಡ ಎಲ್ಲಿ ಲಿಂಗ
ತಡಿ ಸರ, ಈಗ 500 ರೂಪಾಯಿ ಯಾರು ತಕ್ತು ಅಂದ್ರೆ ಅದನ್ನ ಫಸ್ಟ್ ಸಾಬೀತು ಪಡಿಸ್ರಿ, ಆಮೇಲೆ ಇದು ನ್ಯಾಯ ಮುಗಿಯೋದು. ಆಮೇಲೆ ಫಸ್ಟ್ ಪಡ್ಸಲ್ರಿ ಮೊದ್ಲ.
ಆಮೇಲೆ ಸರ ನಮಸ್ಕಾರ, ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತೀನಿ, ಅಡ್ವೊಕೇಟ್ ಇದ್ದೀನಿ ಮಲ್ಲಿಕಾರ್ಜುನ್ ಅಂತ. ಇವ್ರದ್ದು ಬಂದಾಗ್ಲಿಂದ ನಾನು ಪ್ರತಿಯೊಂದು ಘಟನೆಯನ್ನ ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಮೊನ್ನೆ ತಮ್ಮ ಜೊತೆಗೂ ನಾನು ಯಲಬುರ್ಗದಲ್ಲಿ ಮಾತಾಡಿದ್ದೆ ಒಂದು ಹೈಕೋರ್ಟ್ ಪೆಟಿಷನಲ್ಲಿ. ಹೌದು ಸರ್, ಇವರು ಸಾಮಾಜಿಕವಾಗಿ ಸಾರ್ವಜನಿಕವಾಗಿ ವರ್ತನೆ ಸರಿ ಇಲ್ಲ ಇವರು. ಹಿಂದೆ ಬಟಪ್ಪನಹಳ್ಳಿ ಅವ್ರನ್ನ ಹಿಡ್ಕೊಂಬಂದು ಬಡಿದ್ರು, ಚನ್ನಪ್ಪನಹಳ್ಳಿ ಅವ್ರನ್ನ ಬಡಿದ್ರು, ಡಾಬಾದಲ್ಲಿ ಲಿಂಗರಾಜನ್ ಬಡ್ಕೊಂಬಂದ್ರು, ತಳಕಲ್ಲಲ್ಲಿ ಆ ಗುಡ್ಡಪ್ಪರ ಫ್ಯಾಮಿಲಿ ಹೊಡ್ಕೊಂಬಂದ್ರು, ಮಂಗಳೂರು ಮರಿಸ್ವಾಮಿ ಬಡಿದ್ರು.
ಮತ್ತೆ ವೀರಾಪುರದವ್ರನ್ನ ಬಡದಾರ, ವೀರಾಪುರದವ್ರನ್ನ ಹುಡುಗ ಇಲ್ಲೇ ಅದನ್ರಿ, ವೀರಾಪುರ ಸದಸ್ಯ ಆತ.
ದಲಿತರಂದ್ರೆ ನಾವೇನು ನಿಮ್ಗೆ ಸಹಕಾರದಿಂದ ವರ್ತಿಸ್ತೀವಲ್ಲ, ಅದು ತಪ್ಪ ನಮ್ದು? ಹೇಳಿ ಸ್ವಾಮಿ, ಯಾಕೆ ಇವರು ವರ್ತನೆಯನ್ನು ಬದಲಾಯಿಸ್ಕೋತಾ ಇಲ್ಲ? ಮಾನ್ಯ ಶಾಸಕರ ಗಮನಕ್ಕೂ ತಂದಿದ್ದೀವಿ ಇದನ್ನು ಮೊನ್ನೆ. ತುಂಬಾ ಹದ್ದು ಮೀರಿ ವರ್ತನೆ ಮಾಡ್ತಾ ಇದ್ದಾರೆ ಇವರು. ಒಂದು ಪೆಟಿಷನ್ ಹಾಕೋದು ದೊಡ್ಡದ ಸ್ವಾಮಿ ನಮಗೆ ಸರ್. ಸರ್ ಒಂದು ಸೂಟ್ ಫೈಲ್ ಮಾಡ್ಲಾ ಇವ್ರ ಮೇಲೆ? ಒಂದು ಮಾಡ್ಲಾ ಇವ್ರ ಮೇಲೆ? ಈಗ ಮಾಡಿ ತೆಗಿರಿ CCTV footage, ಎಷ್ಟು ಜನ ಇದೀವಿ ನಾವು ತೋರಿಸಿ ತೋರಿಸಿ ನಮ್ಗೆ.
ಬನ್ನಿ ಸರ್, ತೋರಿಸಿ ಬನ್ನಿ ಸರ್.
ನಮ್ಗೆ ತಪ್ಪಿದ್ರೆ ನಮ್ಮನ್ನು ಒತ್ತೊಳಗೆ ಹಾಕಿ. ಅವನು ಎಷ್ಟು ಸಾದಾ ಜೀವಿ ಅವನು. ಆಧ್ಯಾತ್ಮ ಇರಿ ಏ ಸರ್, ಅವನು ಒಬ್ಬ ಆಧ್ಯಾತ್ಮ ಜೀವಿ ಸರ್.
ಈ ಕ್ಷಣನ ನಾವು
ಅವನು ಗಾಂಧಿವಾದಿ ಇದ್ದಂಗೆ ಅವನು. ಅವನ ಕ್ಯಾರೆಕ್ಟರ್ ಏನಂತ ನಮ್ಗೆ ಗೊತ್ತಿದೆ. Everyone have to see that look after in CCTV ನೋಡಿ. ಯಾಕೆ ದಲಿತರ ಮೇಲೆ ಟಾರ್ಗೆಟ್? ಎಲ್ಲ ದಲಿತರು ಯಾವುದೇ ಜಾತಿ ಇರಲಿ, ಯಾಕೆ ದುಡ್ಕೊಂಡು ತಿನ್ನೋರ್ನ, ಕೆಲಸ ಮಾಡ್ಕೊಂಡು ತಿನ್ನೋರ್ನ ಈ ರೀತಿ ನಾವು ದಲಿತರು ಮುಖಂಡರು ನಾಯಕರು ನಿಮ್ಮ ಜೊತೆಗೆ ಒಂದು ಪ್ರೀತಿ ವಿಶ್ವಾಸದಿಂದ ಬರಬೇಕು. ಹೋರಾಟ ಮಾಡ್ತಾ ಇದೀವಿ ಅಂದ್ರೆ ನಾವು ನೀವು ಸೇರ್ಲೇಬೇಕು ಸ್ವಾಮಿ. ನೀವು ಮೀಟಿಂಗ್ ಮಾಡಲ್ಲ, ಪ್ರತಿ ಎವ್ರಿ ಮಂತ್ ಮಾಡ್ತಿರ್ತಾನೆ. ಹೋರಾಟಗಾರಿಗೆ ಒಂದು ರೆಸ್ಪೆಕ್ಟ್ ಇಲ್ಲ ಅಂದ್ರೆ ಹೆಂಗ್ ಸ್ವಾಮಿ? ಎತ್ತೆತ್ತು ಹೋಗ್ಯದಂದ್ರೆ ಏನ್ ಕಳ್ತನ ಮಾಡಿದೀವ ನಾವು? ಇವ್ರನ್ನ ಸೂಕ್ತವಾಗಿ ಕ್ರಮ ಕೈಗೊಳ್ಬೇಕು ಅವ್ರ ಮೇಲೆ, ಅವ್ರನ್ನ ವರ್ಗಾವಣೆ ಮಾಡಿ. ಇಲ್ಲಾಂದ್ರೆ
ಏ ಅಮಾನತ್ ವರ್ಗಾವಣೆ ಬೇಡ, ಅಮಾನತ್ ಆಗ್ಬೇಕು. 10-20 ಮಂದಿ ದಲಿತರು ಬಿಡದಾರ ಅವ್ರು ಇಷ್ಟು ಇದಕ್ಕೂ ಬರೋದಲ್ಲಿ ಸಾಹೇಬ್ರಿಗೆ ಗೊತ್ತಿದೆ, ಆ ವಿಷಯವಾಗಿ ಇದು ಹೇಳ್ತಾರೆ. ನಿರಂತರವಾಗಿ ದಲಿತರ ಮೇಲೆ ಹಲ್ಲೆ ನಡೆಸ್ತಾ ಇದ್ದಾರೆ. ವರ್ಗಾವಣೆ ಬೇಡ, ಅಮಾನತ್ ಆಗ್ಬೇಕು, ಅಮಾನತ್ ಆಗ್ಲೇಬೇಕು. ಇಲ್ಲವಾದ್ರೆ ನಾವು ಹೋಗುದಿಲ್ಲ ಇಲ್ಲಿದ್ದ. ನಮಗ್ ಗೊತ್ತ್ರಿ ಎಷ್ಟು ಮಂದಿ ಬರ್ದಾರ ಅವ್ರು. ಅವ್ರ ಗುಂಡ ವರ್ತನೆ ಬೇಕಾಗಿಲ್ಲ ನನ್ನ ತಾಲೂಕಿನಲ್ಲಿ. ಹೋಗ್ಬೇಕು ಅವ್ರು ಸರ್, ದಯಮಾಡಿ ರಿಕ್ವೆಸ್ಟ್ ತಮ್ಮಲ್ಲಿ ಅವ್ರ ಹೊರಗೆ ಕಳ್ಸ್ರಿ. ಅಮಾನತ್ ಮಾಡ್ಬೇಕು, ಅಮಾನತ್ ಆಗಿರ್ಬೇಕು ಅವ್ರನ್ನ.
ಕೇಳ್ರಿ ಇಲ್ಲಿ. ಏ ಒಂದ್ ನಿಮಿಷ. ಇಷ್ಟತನ ನಾವು ಎಲ್ಲ ಈತಂದ್ರ ಗಾಳ್ಯಪ್ಪನ ಬಾಗಿದ್ದ ಏನೂ ಕೇಳಿದ್ದಲ್ಲ.
ಏ ತಮ್ಮ ಏರಪ್ಪ,
ಈಗ ಹೇಳಿದ ಮೇಲೆ ಸರ್ ನಮ್ಗ ತಡ್ಕೊಳಕ್ ಆಗ್ತಿಲ್ಲ ಸರ್. ದಯವಿಟ್ಟು ಈ ಕ್ಷಣ ನೀವು ಸಸ್ಪೆಂಡ್ ಮಾಡ್ಬೇಕು ಸರ್. ನಮಗ ಆತನ ಎತ್ತೆತ್ತು ಹೋಗದಾರ ಅಂದ್ರೆ ನಮ್ ಕೈಲಿ ತಡ್ಕೊಳಕ್ ಆಗ್ತಿಲ್ಲ.
ಏನ
ಬಟ್ಟೆ ಒಗ್ದ ಹೋದ್ರ ಅಂದ್ರೆ ನಮ್ ಕೈಲಿ ತಡ್ಕೊಳಕ್ ಆಗಲ್ಲ ಸರ್. ಬರ್ಬೇಕವ ಅವ ಇಲ್ಲಿ ಬರ್ಬೇಕಷ್ಟ.
ಬರ್ಬೇಕು,
ಬರ್ಬೇಕ.
ಬರ್ಲೇಬೇಕಾದ.
ನಾವು ದಲಿತರು ಏನನ್ನ ತೋರ್ತೀವಿ.
ಬರ್ಲೇಬೇಕು. ದಯವಿಟ್ಟು ಶಾಂತಿಯುತವಾಗಿರ್ರಿ. ನಾವು ಕಾನೂನು ಪ್ರಕಾರ ಹೋರಾಟ ಮಾಡೋರು, ಕಾನೂನು ಪ್ರಕಾರ ಹೋರಾಟ ಮಾಡೋಣ.
ಸರ, ಈಗ ಈಗ
ಅದು ಏನಾದ್ರೂ ಇರ್ಲಿ, ಕಾನೂನು ಪ್ರಕಾರ ಹೋರಾಟ ಮಾಡೋಣ. ಯಾರು ಆತಕ್ಕೆ ಒಳಗಾಗ್ಬೇಡ್ರಿ.
ನೋಡಿಲ್ರಿ, ಏ ಯಾರು ಕೂಡ ಹುಚ್ಚುಚ್ಚಾಕಾರ ಮಾತಾಡ್ಬೇಡ್ರಿ, ದಯವಿಟ್ಟು ಸುಮ್ಮನೆ.
ಕೂಲಾಗಿರ್ರಿ, ಎಲ್ರೂ ಕೂಲಾಗಿರ್ರಿ. ಕಾನೂನು ಪ್ರಕಾರ ಹೋರಾಟ ಮಾಡೋಣ. ಸಂವಿಧಾನ ಅಡಿಯಲ್ಲಿ ಹೋರಾಟ ಮಾಡೋಣ.
ಬೇಕೇ ಬೇಕು.
ದಲಿತರ ಮೇಲೆ ನಿರಂತರವಾಗಿ ದೌರ್ಜನ್ಯ ಮಾಡ್ತಿರ್ತಕ್ಕಂಥ ಕುಕ್ನೂರ್ PSI Gururaj ಅವರಿಗೆ
ಧಿಕ್ಕಾರ ಧಿಕ್ಕಾರ.
ದಲಿತರ ಮೇಲೆ ನಿರಂತರ
ಏ ಸರ್, FIR ಮಾಡ್ರಿ.
ಸರ್, ಆಗದೆ ಹೋದ ಪಕ್ಷದಲ್ಲಿ ನಾವು ಇಲ್ಲೇ ನಿರಂತರವಾಗಿ ಇಲ್ಲೇ ಇರ್ತೀವಿ ನಿಮ್ಮ ಪ್ರತಿಭಟನೆ.
ಸರ, ಕೇಳ್ರಿ ಹೇಳ್ತ ಸರ. ಏ ಎಲ್ಲಪ್ಪ ತಡಿಯ, ಏ ಸ್ವಲ್ಪ ತಡಿ ನೀವು ಸರ. ಏ ತಡಿ ಎಲ್ಲಪ್ಪ ಕೇಳ ಸರ. ಈಗ ಕೇಳ್ರಿ ಸರ, ಎಲ್ಲಾರ್ದು ಬೇಡಿಕೆ ಆಲಿಸಿರಿ. ಪ್ಲಸ್ ಈಗೇನ ಹಲ್ಲೆಗ್ ಒಳಗಾಗ್ಯಾನ ಗಾಳಪ್ಪ, ಆತಂದು ಕೂಡ ಕೇಳಿದ್ರಿ. ನಾವ್ ಹೇಳಷ್ಟೆಲ್ಲ ಹೇಳಿದ್ವಿ, ಮುಂದೆ ಮಾಡ್ರಿ ಅಷ್ಟ. ಸುಳ್ಳ ಮಾತಾಡಿದ್ರ ಉಪಯೋಗ ಇಲ್ಲ. ನೀವ್ ಏನ್ ಈಗ ಆತ ಈಗ ಸರ, ಈಗ ಆತಗೆ ಏನ್ ಅನ್ಯಾಯ ಆಗೈತೆ ಅನ್ನೋದು ತಡ್ರ. ಈಗ ಗಾಳ್ಯಪ್ಪ ಏನ್ ಅನ್ಯಾಯ ಆಗೈತೆ ಅನ್ನೋದು ನೀವೆಲ್ಲ ಕುಲಂಕುಷವಾಗಿ ಆಲಿಸಿದ್ರಿ. ಆತಗೆ ಏನ ಈಗ ನ್ಯಾಯ ಕೊಡಿಸ್ಬೇಕು ನೀವು ಡಿಸೈಡ್ ಮಾಡ್ರಿ. ಸುಮ್ನೆ ಖಾಲಿ ಮಾತಾಡಿದ್ರೆ ಉಪಯೋಗ ಇಲ್ಲ. ಈಗ ನಾವೊಂದು ಇನ್ನೊಬ್ರು ರೊಚ್ಚಿಗೆ ಎದ್ದು ಮಾತಾಡಿದಾಗೆಲ್ಲ ಅದು ಒಂದ್ ಒಂದ್ ಬೆಳ್ಕಂತ ಹೋಗುತ್ತಾ. ಆತನ ಬಾಯಲ್ಲಿ ಎಲ್ಲಾ ಕುಲಂಕುಷ ವಿಚಾರ ಮಾಡಿದ್ರಿ. ಈಗ ನೀವು ಮುಂದೆ ಏನ್ ಡಿಸೈಡ್ ತಗೊಂತೀರಿ ನೀವು ತಗೊಳಕ್ ಹೇಳ್ರಿ. ಈಗ ಈಗ ನಮ್ಮ ಬಾಯಲ್ಲಿ ಎಲ್ಲ ಕೇಳಿದ್ರಿ, ನೀವ್ ಹೇಳ್ರಿ ಮತ್ತೆ ಏನ್ ಹೇಳ್ತೀರಿ ನೀವು?
ಒಂದ್ ನಿಮಿಷ, ಇನ್ನೊಂದು ಸರ್ ಇನ್ನೊಂದು ಒಂದು 10-15 ನಿಮಿಷ ಟೈಮ್ ತಗೊಂಡು CCTV footage ಒಂದು ನೋಡ್ರಿ. ಒಳಗೆ CCTV footage ನೋಡ್ರಿ ಸರ್. CCTV footage ನೋಡಿ ಆಮೇಲೆ ನೀವು ಕ್ರಮ ಕೈಗೊಳ್ಳಿ.
ಏ ಒಳ ಬಳ ಬರೀ ಮಾತಾಡಿದ ಅರ್ಥ ಖಾಲಿ ಮಾತಾಡ್ತಾರೆ. ಅಲ್ಲ, ಈಗ ನಾವು ಮೂರ್ ಮಂದಿ ಮಾತಾಡಿದ್ರೆ ಒಂದ್ ಅದ ವಿಷಯನ ಅವ್ರು ಹೇಳ್ತಾಳ್ರಿ, ಯಾಕೆ ಸುಳ್ಳ ಖಾಲಿ ಮಾತಾಡ್ತೀರಿ? ಇಲ್ಲಿ ಭಾಷಣ ಮಾಡಿದ್ರ ನ್ಯಾಯ ಸಿಗಲ್ಲ, ಕೈ ಬಿಡ್ರಿ. ಅವ್ರ ಏನ್ ಡಿಸೈಡ್ ತಗೊಂತಾರ ತಗೊಳ್ಳಿ. ಏ ಗಾಳಪ್ಪ ಮಲ್ಲು, ಯಾರು ಮಾತಾಡ್ಬೇಡ್ರಿ. ಅವ್ರೇನ್ ಈಗ ನೀವ್ ಹೇಳಿದ್ದೆ ಕೇಳ್ಯಾರ, ಗಾಳಪ್ಪ ಹೇಳಿದ್ದೆ ಕೇಳ್ಯಾರ. ಅವ್ರ ಏನ್ ಡಿಸೈಡ್ ತಗೊಂತಾರ ತಗೊಳ್ಳಲ್ಲ, ಖಾಲಿ ಮಾತಾಡಿದ್ರ.
ತಡ್ರಿ ಪ್ಲೀಸ್, ಕೇಳಕತ್ತಾರ. ಒಂದ್ ನಿಮಿಷ, ಒಂದ್ ನಿಮಿಷ ತಡ್ರಿ, ಸೈಲೆಂಟ್ ತಡ್ರಿ, ಸ್ವಲ್ಪ ಮಾತಾಡಕತ್ತಾರ.
ನನಗೆ ಗೊತ್ತಾಗಿದ್ದು ನಿಮ್ಮಿಂದ ಅದ, ಅವನಿಂದ ಏನು ಗೊತ್ತಾಗಿಲ್ಲ, ಯಾರಿಂದ ಗೊತ್ತಾಗಿಲ್ಲ ಅದ. ನೀವು ಯಾರು ಪ್ರಕಾಶ್ ಫೋನ್ ಮಾಡಿದ್ರು, ಇವ್ರು ಮಾಡಿದ್ರು, ಮೊದಲು ಫೋನ್ ಮಾಡಿದ್ರು, ಇಬ್ರು ಫೋನ್ ಮಾಡಿದ್ಮೇಲೆ ಹಿಂಗೆ ಆಗಿದೆ ಅಂದ ತಕ್ಷಣ ನಾನು ಬರ್ತೀನಿ ಅಂತ ಹೇಳಿದವ್ರಿಗೆ. ಈಗ ಬಂದ್ಮೇಲೆ ಆ್ಯಕ್ಚುಲಿ ಏನು ಇನ್ಸಿಡೆಂಟು, ಯಾವ ವಿಚಾರಕ್ಕೆ ಬಂದ್ರು ಏನೂ ಗೊತ್ತಿರಲಿಲ್ಲ. ಅದು ಗಾಳಪ್ಪನು ನಾನು ಇವತ್ತು ನೋಡಿದ್ದು ನಾನು. ಹಿಂಗಾಗಿ ಗಾಳಪ್ಪನ ಬಾಯಲ್ಲಿ ಏನಾಗುತ್ತೆ ಎಕ್ಸಾಕ್ಟ್ ಅವ್ರ ಬಾಯಲ್ಲಿ ಕೇಳ್ಬೇಕಾಗಿತ್ತು. ಈಗ ನಾ PSI ಮಾತು ಕೇಳಿದ್ರೆ ಅವಂದು ಒಂದೇ ವರ್ಷ ತಂದ ವರ್ಷ ಹೇಳ್ತಾನೆ, ನಿಮ್ಮ ವರ್ಷ ಏನಿದೆ ಗೊತ್ತಾಗಬೇಕಾಯ್ತು ಮೊದಲು. ಈಗ ನೀವು ಹೇಳೋದು ಲೆಕ್ಕ ನೋಡಿದ್ರೆ ಗೊತ್ತಾಯ್ತು ಏನೈತಿ ಆ್ಯಕ್ಚುಲಿ ಬಂದಾಗ ಏನೈತಿ, ನಿಮ್ಯಾಗ ಏನೈತಿ, ಇದು ಮಾಡ್ಯಾರಂತ ಹಲ್ಲೆ ಮಾಡ್ಯಾರಂತ ನೀವು ಹೇಳಾಕ್ತೀರಿ ಮಾಡಿದ್ದೆ ಹೌದಲ್ಲ, ಅದು ನೋಡೋಣ ಅಂತ ವೆರಿಫೈ ಮಾಡೋಣ.
ಅಲ್ಲ, ಆಯ್ತು, ನೀವು ಹೇಳಿದ ಎಲ್ಲ ಆಯ್ತು.
ಅದನ್ನ ನೋಡ್ರಿ ಸರ್, ನೀವು ನೋಡ್ರಿ ಅದನ್ನ ಫಸ್ಟ್ ದಯವಿಟ್ಟು ವಿಡಿಯೋ ಮಾಡಿಬಿಡ್ರಿ.
ಅದಕ್ಕೆ ಗೊತ್ತನ ಈಗಾಗಲೇ ನೀವು ಗೊತ್ತನ, ಈಗ ನೀವು ಇದನ್ನ ಕೊಟ್ಟಿದ್ರಿ.
ಗಳಪರ ರಾಕ್ಷಸ ಅಲ್ಲ, ರಾಕ್ಷಸನ ಆತ ತಲೆ ಕಿಶ ಬಿಡ್ರಿ. ಅವ್ರು ಏನ್ ಡಿಸೈಡ್ ತಗೋತಾರ ಮಾಡ್ತಾ ತಡ್ರಿ.
ಅದಕ್ಕೆ ಗೊತ್ತೇನ, ಈಗ ಇದ್ರ ಬಗ್ಗೆ ನೀವು ಇದು ಕೊಟ್ಟಿದ್ರಿ, ಹೌದಾ?
ನೀವ್ ಹೇಳಿರಲ್ಲ, ಅವ್ರ ಮುಂದೆ ಅವ್ರು ಡಿಸೈಡ್ ಮಾಡ್ಲಲ್ಲ.
ಇದ್ರ ಬ್ಯಾಗ್ ಏನೈತಿ ಗೊತ್ತ, ನೀವು ಕ್ರಮ ತಗೋಬೇಕಂದ್ರೆ SP Saheb ಗೊತ್ತನ ಔಟ್ ಆಫ್ ಹೆಡ್ ಕ್ವಾರ್ಟರ್ದಾರ, ಹೌದಾ? ಬರ್ತಾರೆ. ಬಂದ್ಮೇಲೆ ಏನೈತಿ ಗೊತ್ತಾ, ನಾವು ಚರ್ಚೆ ಮಾಡಿ ಅವ್ರ ಮ್ಯಾಗ ಆಕ್ಷನ್, ಡಿಪಾರ್ಟ್ಮೆಂಟ್ ಆಕ್ಷನ್ ಏನು ತೊಗೋಬೇಕಂತ ಹೇಳ್ತಿರಲ್ಲ, ಅದ್ರ ಏನೈತಿ ಗೊತ್ತಾ, SP Saheb ಐ ಸಾಹೇಬ್ರು ಹೇಳ ತಗೋಬೇಕಾಕೈತಿ. ಈಗ ನನ್ನ ಲೆವೆಲ್ನಾಗ ಏನೈತಿ, ನಾನು ಏನೈತಿ, ಇದು ನೀವೇನು ಕೊಟ್ಟಿರ್ ತೊಗೊಂಡಿನಿ, ಅದ್ರ ಬಗ್ಗೆ ಅವ್ನ ಜೊತೆ ಚರ್ಚೆ ಮಾಡ್ತೀನಿ. ಇದನ್ನ ನನ್ನ ಮೇಲಾಧಿಕಾರಿಗಳು ತಿಳಿಸ್ತೀನಿ, ಹೌದಾ? ತಿಳಿಸಿ ಗೊತ್ತ ಚರ್ಚೆ ಮಾಡಿ ಏನೈತಿ, ನೀವು ಏನು ತಗೊಂಡ್ರೆ ನಾನು ನಿಮ್ಮ ಜೊತೆ ಇರ್ತೀನಿ. ಈಗ ಚರ್ಚೆ ಮಾಡಿ ಇದ್ರ ಬಗ್ಗೆ ಏನು ಆಕ್ಷನ್ ತೊಗೋಬೇಕು, ಆಕ್ಚುಲಿ ಏನಾಯ್ತು ಅವ್ನ ಬಾಯಲ್ಲಿ ತಿಳ್ಕೊತೀವಿ, ಹೌದಾ? ತಿಳ್ಕೊಂಡು ಇದ್ರ ಬಗ್ಗೆ ಒಂದು ಎನ್ಕ್ವೈರಿ ಮಾಡಿ ಅದಕ್ಕೇನು ವರದಿ ಸ್ವಲ್ಪ.
ಒಂದ್ ನಿಮಿಷ. ಇಲ್ಲಿ ಬಂದಿರತಕ್ಕಂತ ಒಂದ್ ನಿಮಿಷ, ಒಂದ್ ನಿಮಿಷ. ಇಲ್ಲಿ ಬಂದಿರತಕ್ಕಂತ ಪ್ರತಿಯೊಬ್ಬರು ಲೀಡ್ರು, ಎಲ್ಲಾ ಸಮಾಜದ ಹಿರಿಯರು ಬಂದಾರ. ಇವತ್ತು ನೀವ್ ಏನಾರ ಸ್ಪಾಟ್ ಡಿಸಿಷನ್ ತಗೊಳ್ಳಲ್ಲ ಅಂದ್ರ ಮುಂದಿನ ನಾಳಿನ ನಡೆ ಬಹಳ ಕ್ರೂರವಾಗಿರುತ್ತಾ. ದಯವಿಟ್ಟು ನೀವು ಗಮನ ಹರಿಸ್ರಿ. ಇವು ಎಲ್ಲ ಎನ್ಕ್ವೈರಿ ಮಾಡ್ತೀವಿ, ಇದನ್ ಮಾಡ್ತೀವಿ, ವಿಚಾರಣೆ ಮಾಡ್ತೀವಿ, ಒಂದ್ ನಿಮಿಷ, ವಿಚಾರಣೆ ಮಾಡ್ತೀವಿ. ಇವೆಲ್ಲ ನೆಪ ಬ್ಯಾಡ್ರಿ. ಸ್ಪಾಟ್ ಡಿಸಿಷನ್ ಆಗ್ಬೇಕು. ಕಾನೂನು ಬರದಂತ ನಮ್ಮ ತಂದೆಗೆ ನಮಗೆ ಇವತ್ತು ಕಾನೂನು ಇಲ್ಲ ಅಂದ್ರ ಅದು ಇರಕ ಯೋಗ್ಯರಲ್ಲ. ಸ್ಪಷ್ಟವಾಗಿ ಹೇಳ್ತೀವಿ, ದಯವಿಟ್ಟು ಸ್ಪಾಟ್ ಡಿಸಿಷನ್ ಆಗ್ಬೇಕು. ನೀವು ಇಂಥ ಪ್ರಕರಣ ಗಲಾಟೆ ಆದ ಹೊತ್ನಾಗ ಎಷ್ಟು ಪ್ರಕರಣಗಳಾಗ್ಯವು, ಆನ್ the ಸ್ಪಾಟ್ನಾಗ ಸಸ್ಪೆಂಡ್ ಆದ ಪ್ರಕರಣಗಳು ನಮ್ಮ ಹತ್ರ ಅದಾವು. ನೀವು ಕುಂಟಪ್ಪ ಹೇಳಿ ಬ್ಯಾರಂತ ವಿಷಯ ಬ್ಯಾಡ್ರಿ.
ಏ ತಡ್ರಿ, ಅದನ್ನ ಈಗ ಎಲ್ಲಾರು ಅದ ವಿಷಯ.